ನಮ್ಮ ದೇಶ ವಿವಿಧ ಸಂಸ್ಕೃತಿ ಕಲೆಗಳ ಬೀಡು. ಅದರಲ್ಲೂ ಕರ್ನಾಟಕ ತನ್ನದೇ ಆದ ವಿಶಿಷ್ಟತೆಯಿಂದ ಅಗ್ರಸ್ಥಾನ ಪಡೆದುಕೊಂಡಿದೆ. ಅವುಗಳಲ್ಲಿ ಕಿನ್ನಾಳ ಕಲೆಯೂ ಒಂದು. ಇದೇ ಈ ಹೊತ್ತಿನ ವಿಶೇಷ ಕಿನ್ನಾಳ ಕಲರವ. ನಾನ್ ಚೈತ್ರ. ಎಷ್ಟೋ ಮಂದಿ ತಮ್ಮ ಕಲೆಗಳನ್ನ ನಂಬಿಕೊಂಡು ಜೀವನ ನಡೆಸಿಕೊಂಡು ಬರ್ತಿದ್ದಾರೆ. ಆಧುನಿಕ ಭರಾಟೆಯ ನಡುವೆ ತಮ್ಮ ಕಲೆಯನ್ನ ಉಳಿಸಿಕೊಳ್ಳಲು ಕೆಲ ಕುಟುಂಬಗಳು ಸಾಕಷ್ಟು ಸೆಣಸಾಡ್ತಿದ್ದಾರೆ. ಅದರಲ್ಲಿ ಕಿನ್ನಾಳ ಕಲೆಗಳನ್ನ ನಡೆಸಿಕೊಂಡು ಬಂದ ಕುಟುಂಬ ತಮ್ಮ ಸಾಮರ್ಥ್ಯವನ್ನ ರಾಷ್ಟ್ರೀಯ ಮಟ್ಟದಲ್ಲಿ ನಿಬ್ಬೆರಗಾಗುವಂತೆ ಮಾಡಿದೆ.
ಗಣರಾಜ್ಯೋತ್ಸವದ ದಿನ ಗ್ರಾಮದ ಕೀರ್ತಿ ಹೆಚ್ಚಿಸಿದ ಕಲೆ. ಈ ಕಲೆ ಕಿನ್ನಾಳೆ ಕಲೆ ಅಂತಲೇ ಪ್ರಸಿದ್ಧಿ. ಕಿನ್ನಾಳ ಕಲೆ ಈ ಹೆಸರು ಕೇಳ್ತಾ ಇದ್ದಂತೆ ಇದು ಯಾವುದೋ ಊರಿನ ಹೆಸರಿರಬಹುದೇನೋ ಅನ್ನೋ ಸಂದೇಹ ಬರಬಹುದು. ಈ ಸಂದೇಶ ಬಂದ್ರೂ ಆಶ್ಚರ್ಯ ಇಲ್ಲ ಬಿಡಿ. ಕೊಪ್ಪಳ ತಾಲೂಕಿನ ಒಂದು ಗ್ರಾಮದ ಹೆಸರೇ ಕಿನ್ನಾಳ. ಈ ಕಿನ್ನಾಳದ ಹಿಂದಿನ ಹೆಸರು ಕಿನ್ನರಪುರ. ಈ ಗ್ರಾಮದಿಂದಲೇ ಈ ಕಿನ್ನಾಳ ಕಲೆ ಹುಟ್ಟಿಕೊಂಡಿದೆ. ಈ ಕಿನ್ನಾಳ ಗ್ರಾಮದಲ್ಲಿ ಚಿತ್ರಗಾರ ಕುಟುಂಬ ಒಂದಿದೆ. ಈ ಕುಟುಂಬ ಪಿಳ್ಳೆ ಅನ್ನೋ ಹಗುರವಾದ ಕಟ್ಟಿಗೆ ಬಳಸಿ ಸುಂದರವಾದ ಗೊಂಬೆ, ತೊಟ್ಟಿಲುಗಳನ್ನ ತಯಾರಿಸೋ ಮೂಲಕ ದೇಶಾದ್ಯಂತ ತನ್ನದೇ ಆದ ಛಾಪನ್ನ ಮೂಡಿಸ್ತಾ ಇದೆ. ಈ ಕಲೆಗಳನ್ನ ಸುಮ್ಮನೆ ಕಾಲಹರಣ ಮಾಡೋದಕ್ಕಾಗಿ ರೂಢಿಸ್ಕೊಂಡು ಬಂದಿಲ್ಲ. ಇದು ಭಾರತದಲ್ಲೇ ತನ್ನದೇ ಆದ ವಿಶಿಷ್ಟ ಸ್ಥಾನವನ್ನ ಪಡೆದುಕೊಂಡಿದೆ. ಈ ಕಲೆಗೆ ಐತಿಹಾಸಿಕ ಹಿನ್ನೆಲೆಯೂ ಇದೆ. ವಿಜಯನಗರ ಕಾಲದಲ್ಲಿ ಚಿತ್ರಗಾರಿಕೆ ಕಲೆಯುಳ್ಳ ಕಲಾವಿದರಿಗೆ ಆಶ್ರಯ ನೀಡಿದ್ರಂತೆ. ವಿಜಯನಗರ ಸಾಮ್ರಾಜ್ಯ ಪತನವಾದ ಬಳಿಕ ಈ ಕಲೆ ಕೇವಲ ಕಿನ್ನಾಳದಲ್ಲಿ ಮಾತ್ರ ಉಳಿದುಕೊಂಡಿದೆ. ಮೊದಲು ಕನಕಗಿರಿ, ಗೋಕಾಕ, ಕಂಪ್ಲಿಯಲ್ಲಿ ಕೆಲ ಕುಟುಂಬದವರು ಈ ಕಲೆಯನ್ನ ಮಾಡ್ತಾ ಇದ್ರು. ಸದ್ಯ ಅವರು ಈ ಕಲೆಯನ್ನ ಕೈಬಿಟ್ಟಿದ್ದಾರೆ.
ಇನ್ನು ಕಿನ್ನಾಳ ಗ್ರಾಮದಲ್ಲಿ ಮಾತ್ರ ಈ ಕಲೆ ಉಳಿದಿರೋದ್ರಿಂದ ಈ ಕಲೆಗೆ ಕಿನ್ನಾಳ ಕಲೆ ಅಂತಾನೆ ಪ್ರಸಿದ್ಧಿ ಹೊಂದಿದೆ. ದೆಹಲಿಯಲ್ಲಿ ನಡೆದ ಗಣರಾಜ್ಯೋತ್ಸವದಂದು ಕಿನ್ನಾಳ ಕಲೆಯ ಎತ್ತಿನ ಗಾಡಿ ಪ್ರದರ್ಶನ ಮಾಡಿ ಕೊಪ್ಪಳದ ಕೀರ್ತಿ ಹೆಚ್ಚಿಸಿದ್ರಂತೆ ಈ ಚಿತ್ರಗಾರ ಕುಟುಂಬ. ಅಷ್ಟಕ್ಕೂ ಆಕಾರವೇ ಇಲ್ಲದ ಕಟ್ಟಿಗೆ ತುಂಡಿಗೆ ಅದ್ಭುತವಾದ ರೂಪ ಕೊಡೋದೇ ಈ ಕಲೆಯ ವಿಶೇಷ. ಪುರಾತನ ಕಾಲದಲ್ಲಿ ಕಿನ್ನಾಳ ಕರಕುಶಲ ಕಲೆ ಬೀಡಾಗಿತ್ತೆಂದು ಇತಿಹಾಸದಿಂದ ತಿಳಿದು ಬರುತ್ತೆ. ಈ ಕಲೆಯನ್ನ ಕಟ್ಟಿಗೆಯಲ್ಲಿ ಸೂಕ್ಷ್ಮವಾಗಿ ಕೆತ್ತಲಾಗ್ತಾ ಇದೆ. ಕೆಲವೊಂದು ಬೇರೆ ಬೇರೆ ಕಟ್ಟಿಗೆಯ ವೆರೈಟಿಯಲ್ಲಿ ಕೆತ್ತನೆ ಮಾಡ್ತಾರೆ. ಗೌರಿ, ನಂದಿ, ಶಿವಪಾರ್ವತಿ, ಗ್ರಾಮದೇವತೆ, ತೊಟ್ಟಿಲು ಸಹ ಕೆತ್ತನೆ ಮಾಡ್ತಾರೆ. ಈ ಹಿಂದೆ ಅನೇಕ ಕುಟುಂಬಗಳು ಈ ಕಲೆಯನ್ನೇ ರೂಢಿ ಮಾಡಿಕೊಂಡಿದ್ವು. ಆದ್ರೆ ಚಿತ್ರಗಾರ ಕುಟುಂಬ ಮಾತ್ರ ಈ ಕಲೆಯನ್ನ ರೂಢಿಸ್ಕೊಂಡ್ ಬರ್ತಾ ಇದೆ.
ಅಷ್ಟು ವಿಶಿಷ್ಟತೆಯನ್ನ ಪಡೆದಿರುವ ಈ ಕಿನ್ನಾಳ ಕಲೆಯನ್ನ ಆ ಗ್ರಾಮಸ್ಥರು ಕೈಬಿಟ್ಟಿದ್ದು ಯಾಕೆ? ಈಗಲೂ ಆ ಕಿನ್ನಾಳ ಕಲೆಯನ್ನ ರೂಢಿಸಿಕೊಂಡು ಬಂದಿರುವ ಚಿತ್ರಗಾರರ ಕುಟುಂಬದ ಹಿನ್ನೆಲೆ ಏನು? ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ. ಪುಟ್ಟ ಪುಟ್ಟ ಕಟ್ಟಿಗೆ ತುಂಡಿನಲ್ಲಿ ಸಿದ್ಧವಾಗುವ ಈ ಸುಂದರವಾದ ಕಲೆಯನ್ನ ಹಿಂದೆ ಸಾಕಷ್ಟು ಮಂದಿ ರೂಢಿಸಿಕೊಂಡು ಬಂದಿದ್ರು. ಆದ್ರೆ ಈಗಿನ ಆಧುನೀಕರಣದ ಮುಂದೆ ಈ ಕಲೆಯನ್ನ ಜನರು ಕೈಬಿಟ್ಟಿದ್ದಾರೆ. ಆದ್ರೆ ಚಿತ್ರಗಾರರ ಕುಟುಂಬ ಮಾತ್ರ ತಮ್ಮ ಕಲೆಯನ್ನ ಮರ್ತಿಲ್ಲ, ಈಗಲೂ ಕೂಡ ಅದನ್ನೇ ನಂಬಿಕೊಂಡು ಬಂದಿದೆ.
ಲಲಿತ ಕಲೆಗಳ ಪಟ್ಟಿಯಲ್ಲಿ ಕಿನ್ನಾಳೆ ಕಲೆ ಸೇರಿಸ್ತಾರಾ? ಈ ಕಿನ್ನಾಳ ಕಲೆಯನ್ನ ಚಿತ್ರಗಾರ ಕುಟುಂಬದ ಕಿಶೋರ್ ಪತ್ನಿ ಸಮೇತರಾಗಿ ರೂಢಿಸಿಕೊಂಡು ಬಂದಿದ್ದಾರೆ. ತಂದೆ ಬಳುವಳಿಯಾಗಿ ನೀಡಿರುವ ಕಲೆಯನ್ನ ಬಹಳ ಶ್ರದ್ಧೆಯಿಂದ ರೂಢಿಸಿಕೊಂಡು ಬಂದಿದ್ದಾರೆ. ಕಿಶೋರ್ ತಂದೆ ನಾರಾಯಣಪ್ಪ ಕುಟುಂಬ ಕಳೆದ 60 ವರ್ಷಗಳಿಂದ ಈ ಕಲೆಯನ್ನ ರೂಢಿಸಿಕೊಂಡು ಬಂದಿದೆ.
ನಾವು ವಿದ್ಯೆ ಕಲ್ತು ನೌಕರಿ ಮಾಡಿದ್ರೆ ಒಂದೇ ಕಡೆ ಇರ್ತೀವಿ. ಈ ಕಲೆ ಏನಾದರೂ ಕಲ್ತ್ವಿ ಅಂದ್ರೆ ನಮ್ಮ ಕಲೆಯೂ ಪ್ರಚಾರನೂ ಆಗುತ್ತೆ, ನಾವು ಒಂದು ನಾಲ್ಕು ದುಡ್ಡನ್ನು ಸಂಪಾದಿಸ್ಬೋದು. ಆಮೇಲೆ ಹೊರಗಿನ ಕಲೆ ಏನೈತಿ ನಮ್ಮಲ್ಲಿ ನಾವು ತೊಡಗಿಸಬೋದು ಅಂತಂದು ನಾನು ಸ್ವಲ್ಪ ಹೆಚ್ಚಾನೆಚ್ಚು ಹೊರಗಡೆ ಎಲ್ಲ ಎಕ್ಸಿಬಿಷನ್ ಇಂಥವೆಲ್ಲ ಆವಾಗಲಿಂದ ಮಾಡ್ಕೊತ ಬಂದೆ ಸರ್. ಸೂಕ್ಷ್ಮ ಆದಂಥದ್ದು. ಈಗ ಕಂಪ್ಯೂಟರ್ನಲ್ಲಿ ಏನಂದರೆ ಒಂದು ಸೈಡ್ ಡಿಸೈನ್ ಮಾಡಿದ್ದ ಇನ್ನೊಂದು ಸೈಡ್ ಹಾಕ್ಬಿಟ್ರೆ ಕಂಪ್ಯೂಟರ್ನಲ್ಲಿ ಪ್ರಿಂಟಾಗಿ ಬಂದ್ಬಿಡುತ್ತೆ. ಇದು ಆಗಲ್ಲ. ನಾವು ಒಂದು ಏನಾದರೂ ಒಂದು ಮಣಿ ಮೇಲೆ ಒಂದು ಬಳ್ಳಿ ಏನಾದರೂ ಬರೆದ್ವಿ ಅಂತಂದ್ರೆ ಆ ಬಳ್ಳಿ ಬರಿಬೇಕಾದ್ರೆ ಒಂದೇ ಥರನೇ ಡಿಸೈನ್ ಹೋಗ್ಬೇಕು. ಆಮೇಲೆ ಆ ಥರನಾಗಿ ಈಗಿನ ಹುಡುಗರು ಏನಿದೆ ಅಂದ್ರೆ ನಾ ಕಲಿಬೇಕು ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇಲ್ಲ. ಏನೈತಿ ಈಗಿನ ತಾತ್ಪೂರ್ತಿಕ ದುಡ್ಡು ಸಿಕ್ಬಿಟ್ರೆ ಸಾಕು, ಈಗ ರೆಡಿ ಮಾಡಿದ್ವಿ ಮಾಡಿಕೊಳ್ಳೋಕೆ ಸೇಲ್ ಆಗಿಬಿಟ್ರೆ ಸಾಕು, ಆಮೇಲೆ ಮುಂದೆ ಏನಾದರೂ ಆಗಲಿ, ಈ ಥರನಾಗಿಂದ ಕೆಲವೊಂದು ನಮ್ಮ ಕಿನ್ನಾಳ ಕಲೆ ನಶಿಸುವಂಥ ಸ್ವರೂಪಕ್ಕೆ ಬಂದು ನಿಂತೈತ್ರಿ ಈಗ.
ಇವರ ಈ ಸಾಧನೆಗೆ ಸಹಕಾರ ಸಂಘ ಸಂಸ್ಥೆಯವರು ಹಲವು ಪ್ರಶಸ್ತಿ ನೀಡಿ ಗೌರವಿಸಿವೆ. ಈ ಸಾಂಪ್ರದಾಯಿಕ ಕಲೆ ಕಿನ್ನಾಳದಲ್ಲಿರೋದ್ರಿಂದ ಕಿನ್ನಾಳ ಗ್ರಾಮದ ಹೆಸರು ಅಜರಾಮರವಾಗಿದೆ. ಈ ಕಲೆಯನ್ನ ನೋಡೋಕೆ ಅಂತ ಕಿನ್ನಾಳ ಗ್ರಾಮಕ್ಕೆ ರಾಜ್ಯಪಾಲರಾಗಿದ್ದ VS Ramadevi ಕೂಡ ಬಂದಿದ್ರಂತೆ. ಅವಿಭಜಿತ ರಾಯಚೂರು ಜಿಲ್ಲಾಧಿಕಾರಿಯಾಗಿದ್ದ ಕೆ ರತ್ನಪ್ರಭಾ ಕೂಡ ಕಿನ್ನಾಳ ಕಲೆಯನ್ನ ಉಳಿಸ್ಕೊಂಡು ಹೋಗುವಂತೆ ನಾರಾಯಣರಪ್ಪರಿಗೆ ಹೇಳಿದ್ದಾರಂತೆ.
ಈಗೆಲ್ಲ ಹೆಚ್ಚಾಗಿ ನಾವೆಲ್ಲ ಗ್ರಾಮ ದೇವತೆ ಪೇಂಟಿಂಗ್ ಭಾಳ ಮಾಡ್ತಿದ್ವಿ ಅವಾಗೆಲ್ಲ. ಏನು ರೀ ಧಾರವಾಡ ಡಿಸ್ಟಿಕ್ ಆಯ್ತು, ಇಲ್ಲಾಗ ಬಳ್ಳಾರಿ ಜಿಲ್ಲಾ ಎಲ್ಲ, ಮತ್ತು ರಥ ಕಟ್ಟೋ ಗೊಂಬೆಗಳು ಏನು ರೀ, ಮತ್ತು ಹುಲಿಗಿ ದೇವಸ್ಥಾನಕ್ಕೆ ದಶಮಿ ದಿಂಡು ಅಲ್ಲೆಲ್ಲ ವಾಹನಗಳು ಎಲ್ಲ ಮಾಡಿಕೊಟ್ವಿ. ಏನು ರೀ ಇದೇನು ಕೈ ಹಿಡಿದು ಕಲಿಸೋದು ವಿದ್ಯೆ ಅಲ್ಲ, ತಮ್ಮ ಮನಸ್ಸಿನಲ್ಲಿ ಬರಬೇಕು, ನಾ ಕಲಿಬೇಕು, ಮುಂದೆ ಬರಬೇಕು, ಮಾಡಬೇಕು, ಬೆಳಕಿಗೆ ಬರ್ಬೇಕು ಅನ್ನೋದು ಅವರಲ್ಲಿ ಇರ್ಬೇಕು, ಅದು ಎಲ್ಲ ಅಭಿಪ್ರಾಯ.
ಇನ್ನು ದೇಶದ ಅನೇಕ ಕಡೆ ಕಲಾ ಪ್ರದರ್ಶನವಿದ್ರೆ ಅಲ್ಲಿ ಕಿಶೋರ್ ಹಾಜರಿರ್ತಾರೆ. ಅಲ್ಲಿ ಕೂಡ ಕಿನ್ನಾಳ ಕಲೆಯನ್ನ ಪ್ರದರ್ಶನ ಮಾಡಿ ಗಮನ ಸೆಳೀತಾರೆ. ಕಿನ್ನಾಳ ಕಲೆ ಲಲಿತ ಕಲೆಗಳ ಪಟ್ಟಿಯಲ್ಲಿ ಇಲ್ಲ, ಆದ್ರೆ ಇದನ್ನ ಪ್ರೋತ್ಸಾಹಿಸಬೇಕು ಅಂತ ಲಲಿತ ಕಲಾ ಪಟ್ಟಿಯಲ್ಲಿ ಸೇರಿಸಬೇಕಾಗಿದೆ ಅಂತಾರೆ ಕಲಾವಿದರು. ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಕುಲಪತಿಗಳಾಗಿದ್ದ ಚಂದ್ರಶೇಖರ ಕಂಬಾರ ಕೂಡ ಕಿನ್ನಾಳ ಕಲೆ ಉಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರಂತೆ. ಕನ್ನಡ ವಿಶ್ವವಿದ್ಯಾಲಯ ಹಂಪಿಯವರು ಈ ಕಿನ್ನಾಳ ಕಲೆಯನ್ನ ಪ್ರೋತ್ಸಾಹಿಸುವಲ್ಲಿ ಮುತುವರ್ಜಿ ವಹಿಸಬೇಕಾಗಿದೆ.
ಸ್ಕೂಲಿಗೆ ಹೋಗಲಿಲ್ಲ, ಸ್ಕೂಲಿಗೆ ಅಜ್ಜರೆಲ್ಲ ಮನೆಯಲ್ಲ ಮಾಡ್ತಾಯಿದ್ರು, ಅದನ್ನು ನೋಡಿಬಿಟ್ಟು ಹಂಗೆ ಕಂಟಿನ್ಯೂ ಇದ್ರ ಮೇಲೆ ಇಂಟ್ರೆಸ್ಟ್ ಬಂದು ಮಾಡ್ತಾಯಿದ್ದೀನಿ. ಕ್ಯಾಂಪ್ ಎಲ್ಲೆಲ್ಲಿ ಹಾಕ್ತಾರೆ ಎಲ್ಲ ತಿಳಿಸ್ಬೇಕು ನಮಗೆ. ಈಗ ಬಂದು ಬಂದು ಯಾರ್ದೋ ಒಬ್ರ ಮನೆಗೆ ಬಂದು ಹೋದ್ರಲ್ಲ, ಎಲ್ಲರಿಗೆ ಇಂತಿಂತೆಲ್ಲ ಬಂದಿದೆ ಅಂತ ತಿಳಿಸ್ಬೇಕು, ಅವರೆಲ್ಲ ಕ್ಯಾಂಪ್ ಮಾಡೋದು. ಪೇಂಟಿಂಗ್ಸ್ ಬರೀ ಮನೆ ವಾಲ್ ಪೇಂಟ್ ಅದೆಲ್ಲ ಮಾಡ್ತಾರೆ, ಗ್ರಾಮದ ಪೇಂಟಿಂಗ್ ಅದನ್ನು ಮಾಡ್ತಾರೆ. ಈ ಮೂರು ಎಲ್ಲ ಐಟಮು ಕಲಿಬೇಕು, ಒಂದೇ ಮಾಡಿದರೆ ಒಂದೇ ಇದಾಗಲ್ಲ, ಎಲ್ಲ ಥರ ಕಲಿತರು ಅವ್ರಿಗೆ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಇದು ಯೂಸ್ ಆಗುತ್ತೆ.
ಇವರು ನಮ್ಮ ತಾತವ್ರು ಮಾಡೋದ್ರಿಂದ ಅವರಿಗೆಲ್ಲ ಸಾಕಷ್ಟು ಹೆಸರು ಗಳಿಸಿದ್ದಾರೆ. ನಮಗೂ ಭವಿಷ್ಯದಲ್ಲಿ ಕಲೆಯನ್ನು ಉಳಿಸ್ಕೊಂಡು ಹೋಗ್ಬೇಕಂತ ಆಸೆ ಇದೆ. ಬಟ್ ನಾವು ಇವಾಗ ಜಾಬ್ ಟ್ರೈ ಮಾಡಿದರೆ ಜಾಬ್ ಏನೂ ಸಿಗ್ತಾಯಿಲ್ಲ, ತುಂಬ ಕಾಂಪಿಟೇಷನ್ ಇದೆ. ನಾವು ಈಗ ಕಲೆಯನ್ನೇ ಉಳಿಸ್ಕೊಂಡು ಹೋಗ್ಬೇಕಂತ ಮಾಡಿದ್ವಿ. ಮಾಡ್ರನ್ ಆರ್ಟಿಗೆಲ್ಲ ಸೆಳಿತಾ ಇದ್ದಾರೆ, ಯಾರೂ ಟ್ರೆಡಿಷ್ನಲ್ ವರ್ಕೆಲ್ಲ ಮರ್ತು ಬಿಡ್ತಾಯಿದ್ದಾರೆ. ಈಗ ನಾವು ಅದನ್ನು ಉಳಿಸ್ಕೊಂಡು ಹೋಗ್ಬೇಕಂತ ಮಾಡಿದ್ವಿ. ಕಿನ್ನಾಳಲ್ಲಿ ಭಾಳ ಜನ ಇದೆಲ್ಲ ವರ್ಕೆಲ್ಲ ಕಲಿತಾ ಇಲ್ಲ ಹುಡುಗರೆಲ್ಲ, ಬರೀ ಜಾಬು ಅಂತ ಹೋಗ್ತಾಯಿದ್ದಾರೆ. ಬೇರೆ ಬೇರೆ ಊರಲ್ಲಿ ಇಂಜಿನಿಯರಿಂಗ್ ಅದೆಲ್ಲ ಕಲ್ತು ಹೋಗ್ತಾಯಿದ್ದಾರೆ. ಕೆಲಸ ಮಾಡೋರು ಯಾರೂ ಇಲ್ಲ. ಭಾಳ ಎಲ್ಲ ಕುಟುಂಬಗಳು ಕೆಲಸ ಬಿಟ್ಟು ಬಿಟ್ಟಿದ್ದಾರೆ. ಇವಾಗ ಎಲ್ಲರೂ ನೌಕರಿ ಮಾಡೋಕ್ಕೆ ಹೋಗ್ತಾಯಿದ್ದಾರೆ. ಕೆಲವೇ ಕೆಲವು ಕುಟುಂಬಗಳಿದ್ದಾವೆ. ನಾವು ಈ ಕಲೆಯನ್ನು ಉಳಿಸ್ಕೊಂಡು ಹೋಗ್ಬೇಕಂತ ಆಸೆ ಇದೆ.
ಇನ್ನು ನಾರಾಯಣಪ್ಪ ಚಿತ್ರಗಾರ ಕುಟುಂಬ ಈ ಕಲೆಯನ್ನ ಉಳಿಸೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಕಿಶೋರ್ ಈ ಕಲೆಯನ್ನ ಕಲಿಯೋಕೆ ಬರೋ ಯುವ ಕಲಾವಿದರಿಗೆ ತರಬೇತಿ ಕೇಂದ್ರ ಆರಂಭಿಸೋ ಚಿಂತನೆಯಲ್ಲಿದ್ದಾರೆ. ಆದ್ರೆ ಇಂದಿನ ಯುವ ಕಲಾವಿದರು ಸಾಂಪ್ರದಾಯಿಕ ಕಲೆಯನ್ನ ಕಲಿಯೋಕೆ ಮನಸ್ಸೇ ಮಾಡ್ತಾ ಇಲ್ಲ. ಕಿನ್ನಾಳದಲ್ಲಿರುವಂತಹ ಚಿತ್ರಗಾರ ಕುಟುಂಬದಲ್ಲಿನ ಮಕ್ಕಳು ಉದ್ಯೋಗ ಅರಸಿ ನಗರದತ್ತ ಹೋಗ್ತಾ ಇದ್ದಾರೆ. ಹಾಗಾಗಿಯೇ ಈ ಕಲೆ ನಶಿಸೋ ಆತಂಕ ಎದುರಾಗಿದೆ.
ನೋಡಿದ್ರಲ್ಲ, ಅಳಿವಿನಂಚಿನಲ್ಲಿರುವ ಈ ಕಿನ್ನಾಳೆ ಕಲೆಯನ್ನ ಉಳಿಸೋಕೆ ಚಿತ್ರಗಾರರ ಕುಟುಂಬ ಸಾಕಷ್ಟು ಸೆಣಸಾಡ್ತಿದೆ. ಇಂಥ ಅಪರೂಪ ಕಲೆಯನ್ನ ಉಳಿಸೋಕೆ ಸರ್ಕಾರ ವಿಶೇಷ ಕಾಳಜಿಯನ್ನ ವಹಿಸಬೇಕಿದೆ. ಇದೇ ಈ ಹೊತ್ತಿನ ವಿಶೇಷ ಕಿನ್ನಾಳ ಕಲರವ. ಸುದ್ದಿ ಟಿವಿ, ನಾವು ಸುಳ್ಳು ಹೇಳಲ್ಲ.